ಇದು ಜೆಡಿಎಸ್ ಪಾಳ್ಯದ ವಿಚಾರವಾದರೆ ಕಾಂಗ್ರೆಸ್ ಕ್ಯಾಂಪ್ನಲ್ಲೂ ಕೂಡ ಭರ್ಜರಿ ಗೇಮ್ ಪ್ಲಾನ್ ನಡೀತಿದೆ. ಅದರಲ್ಲೂ ಸಿದ್ದರಾಮಯ್ಯ ಸಿಎಂ ಆಗಿ ಈಗ ಅವರಿಗೆ ಮೈಸೂರು ಪ್ರಾಂತ್ಯ ಪ್ರೆಸ್ಟೀಜ್ ಕ್ವಶನ್ ಆಗಿದೆ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲೇಬೇಕು. ಹಾಗಾಗಿ ರೆಸಾರ್ಟ್ನಲ್ಲಿ ಕುಳಿತೇ ಈಗ ಸಿದ್ದರಾಮಯ್ಯ ತಂತ್ರಗಾರಿಕೆ ಮಾಡ್ತಿದ್ದಾರೆ. ಎಲ್ಲ ಸ್ಥಳೀಯ ನಾಯಕರನ್ನ, ಶಾಸಕರನ್ನ ಕರೆದು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೊಂದು ತಂತ್ರ, ಈ ಬೂತಲ್ಲಿ ಇಷ್ಟು ಲೀಡ್ ಬೇಕೇ ಬೇಕು ನನಗೆ. ಮೈಸೂರು ಕೊಡಗು ವ್ಯಾಪ್ತಿಯಲ್ಲಿದೆ 8 ವಿಧಾನಸಭಾ ಕ್ಷೇತ್ರ. ಒಕ್ಕಲಿಗ ಅಭ್ಯರ್ಥಿ ಕಣಕ್ಕಿಳಿಸಿ ಒಕ್ಕಲಿಗ ಮತ ಕ್ರೋಢೀಕರಣ ಮಾಡುವಂತ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ಹಾಕಿದೆ. ಕೆಆರ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಪಡೆಯುವಂತ ಬಿಜೆಪಿ ಪ್ರತಿ ಬಾರಿ ಕೂಡ ಹೆಚ್ಚಿನ ಲೀಡನ್ನ ಪಡೆಯುತ್ತೆ. ಸೊ ಆ ಒಂದು ಲೀಡನ್ನ ತಪ್ಪಿಸಬೇಕು ನಾವು ಈ ಬಾರಿ. ಅಲ್ಲಿ ಎಲ್ಲೆಲ್ಲಿ ಬಿಜೆಪಿ ಲೀಡ್ ಇದೆ ಅದನ್ನು ನಾವು ಬ್ರೇಕ್ ಮಾಡಿದ್ರೆ ಖಂಡಿತ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ಬ್ರಾಹ್ಮಣ ಸಮುದಾಯದ ಮುಖಂಡ ರಾಜೀವ್ಗೆ ಈಗ ಗಾಳ ಹಾಕಲಾಗಿದೆ. ಆ ಒಂದು ಪ್ಲಾನ್ ಇದೆ. ಇದರ ಜೊತೆಗೆ ಅಹಿಂದ ಮತಗಳ ಕ್ರೋಢೀಕರಣದ ಪ್ಲಾನ್ ಕೂಡ ಇದೆ. ಪ್ರಬಲ ಸಮುದಾಯ ಮುಖಂಡರಿಗೆ ಉಸ್ತುವಾರಿಯನ್ನ ನೀಡೋದು. ಸೊ ಆ ಮೂಲಕ ಒಂದ್ ಕಡೆ ಒಕ್ಕಲಿಗ ಕಾರ್ಡನ್ನ ಈಗಾಗಲೇ ಪ್ಲೇ ಮಾಡಲಾಗಿದೆ, ಜೊತೆಗೆ ಬೇರೆ ಬೇರೆ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ. ಸೊ ಹಾಗಾಗಿ ರೆಸಾರ್ಟ್ಗೆ ಎಲ್ಲ ನಾಯಕರನ್ನ, ಸ್ಥಳೀಯ ನಾಯಕರನ್ನ ಕರೆದು ಎಸ್ ಸಿ ಮಾಧವಪ್ಪ ಸೇರಿದ ಹಾಗೇನೆ ಉಳಿದಂಥ ನಾಯಕರುಗಳು ಕೂಡ ಅಲ್ಲಿಗೆ ಬಂದಿದ್ದಾರೆ. ಸೊ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರೇನಿದ್ದಾರೆ, ಹೆಚ್ಚಿನ ಲೀಡ್ ನಮಗೆ ಸಿಗಬೇಕು ಅಂತ.